Welcome back to my channel Nesara Kannada vlogs. ಇವತ್ತಿನ ವಿಡಿಯೋ ಮಾತ್ರ ಎಲ್ಲರಿಗೂ ಸಖತ್ ಇಷ್ಟ ಆಗುತ್ತೆ. ಯಾಕಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು ಮಾಂಗಲ್ಯ ಚೈನ್ ಡಿಸೈನ್. ಹೌದು, ತುಂಬ ಕಡಿಮೆ ಗ್ರಾಮ್ಗೆ ಕಿವಿ ಓಲೆಗಳಿರ್ಬೋದು, ಉಂಗುರಗಳಿರ್ಬೋದು, ಬ್ರಾಸ್ಲೆಟ್ ಇರ್ಬೋದು, ಮತ್ತು ಶಾರ್ಟ್ ಮಾಂಗಲ್ಯ ಚೈನ್ ಡಿಸೈನು ಮತ್ತು ಲಾಂಗ್ ಮಾಂಗಲ್ಯ ಚೈನ್ ಡಿಸೈನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಮಾ ವಿಡಿಯೋನ ನೋಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ತೋರಿಸ್ತಾ ಇರೋ ಈ ಒಂದು ಮಾಂಗಲ್ಯ ಚೈನು ಹನ್ನೆರಡು ಗ್ರಾಮಲ್ಲಿದೆ. ಎಷ್ಟು ಚೆನ್ನಾಗಿದೆ. ಎರಡು ಕಡೆ ಆ ಕರಿಮಣಿ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಯುನಿಕ್ ಆಗಿದೆ. ಹನ್ನೆರಡು ಗ್ರಾಮಲ್ಲಿ ಖಂಡಿತ ನೀವು ಈ ರೀತಿ ಮಾಡ್ಕೊಂಡು ಮಾಡಿಸ್ಕೊಂಡು ಹಾಕ್ಕೋಬೋದು. ಸಖತ್ ಸಿಂಪಲ್ ಆಗಿದ್ರೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಹಾಕಿದಾಗ ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಅಂತೇಳಿ. ಹನ್ನೆರಡು ಗ್ರಾಮಲ್ಲಿದೆ ಇದು. ನೆಕ್ಸ್ಟು ಇದು ಒಂದು ಇಪ್ಪತ್ತೈದು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಆ ಒಂದು ಡಿಸೈನ್ ಏನಿದೆ ಅದೇ ಈ ಮಾಂಗಲ್ಯ ಚೈನ್ಗೆ ತುಂಬ ಯುನಿಕ್ಕಾಗಿ ಕಾಣಿಸ್ತಾ ಇರೋದು. ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಪ್ಪತ್ತೈದು ಗ್ರಾಮಲ್ಲಿ ಇದೆ ನೋಡಿ. ಇದು ಹಗ್ಗ ಡಿಸೈನ್ ಅಂತ ಹೇಳ್ತೀವಿ ಇದನ್ನು. ಇದು ಶಾರ್ಟ್ ಮಾಂಗಲ್ಯ ಚೈನು ನಾಲ್ಕು ಗ್ರಾಮಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ. ನೋಡ್ಬೋದು ನೀವು, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾಲ್ಕು ಗ್ರಾಮಲ್ಲಿ. ಹಾಗೆ ನಾನು ನೆಕ್ಸ್ಟ್ ತೋರಿಸ್ತಾ ಇರೋದು ಈ ಒಂದು ಶಾರ್ಟ್ ಮಂಗಲ ಚೈನು ಐದು ಗ್ರಾಮಲ್ಲಿ ರೆಡಿ ಆಗಿರೋಂಥದ್ದು. ತುಂಬ ಸಖತ್ತಾಗಿದೆ ಆ ಒಂದು ಪೆಂಡೆಂಟು. ಈ ರೀತಿ ಡಿಫ್ರೆಂಟಾಗಿ ಶಾರ್ಟ್ ಮಂಗಲ ಚೈನ್ನ ಮಾಡಿಸ್ಕೋಬೋದು ನೀವು. ನೋಡಿ ಚೈನು ನಾನು ಡಿಸೈನ್ ತೋರಿಸ್ತಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸಖತ್ ಸಿಂಪಲ್ಲಾಗಿದ್ರೂ ತುಂಬ ಚೆನ್ನಾಗಿ ಅನಿಸುತ್ತೆ ಶಾರ್ಟ್ ಮಂಗಲ ಚೈನು ಈ ರೀತಿ ಮಾಡಿಸ್ಕೊಂಡು ಹಾಕ್ಕೋಬೋದು. ಇದು ಬಂದುಬಿಟ್ಟು ನಾಲ್ಕಲ್ಲಿದೆ. ಬೇಕಂದರೆ ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಈ ರೀತಿ ಮಾಡಿಸಿ ಆರಾಮಾಗಿ ಹಾಕ್ಕೋಬೋದು ಮನೇಲಿದ್ದಾಗ, ಆಫೀಸ್ ಯೂಸ್ಗೆ ಎಲ್ಲ. ಹಾಗೆ ನಾನು ನೆಕ್ಸ್ಟ್ ತೋರಿಸ್ತಾ ಇರೋದು ಇದು ಆರು ಗ್ರಾಮಲ್ಲಿ ರೆಡಿಯಾಗಿರುವಂಥ ಮಂಗಲ್ಯ ಚೈನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಶಾರ್ಟ್ ಮಂಗಲ್ಯ ಚೈನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇಪ್ಪತ್ತ್ನಾಲ್ಕು ಗ್ರಾಮಲ್ಲಿ ರೆಡಿಯಾಗಿರುವಂಥ ಈ ಮಂಗಲ್ಯ ಚೈನು, ಇದು ಕೂಡ ಆಗಲೇ ತೋರಿಸಿರೋ ಥರನೇ ಇದೆ ಸಿಮಿಲರ್ ಆಗಿ. ಬಟ್ ಆ ಗುಂಡಿ ರೀತಿ ಹಾಕಿದರೆ, ಆ ಗುಂಡು ಹಾಕಿದರೆ ಮೂರು ಕಡೆ, ಅದೇ ಈ ಮಂಗಲ್ಯ ಚೈನ್ಗೆ ಒಂದು ಡಿಸೈನ್ ಅಂತ ಹೇಳ್ಬೋದು. ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಡಿಫ್ರೆಂಟಾಗಿ. ಇವಾಗೆಲ್ಲ ಸ್ವಲ್ಪ ಟ್ರೆಂಡಿಂಗಲ್ಲಿರುವಂಥದ್ದು ಮಂಗಲ್ಯ ಚೈನ್ ಇವೆಲ್ಲ. ಇದು ಬಂದುಬಿಟ್ಟು ಐವತ್ತು ಗ್ರಾಮಲ್ಲಿರುವಂಥ ಮಂಗಲ್ಯ ಚೈನು. ತುಂಬ ಗ್ರ್ಯಾಂಡಾಗಿದೆ, ತುಂಬ ಚೆನ್ನಾಗಿದೆ. ಎರಡು ಕಡೆ ಕರಿಮಣಿ ಇದು ಸ್ಟೋನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಾಕು ಇದು, ಇದೊಂದು ಚೈನ್ ಹಾಕಿದ್ರೆ ಸಾಕು, ಇನ್ನೇನು ಇದ್ರ ಜೊತೆ ಬೇರೆ ಹಾಕೋದು ಬೇಡ, ಅಷ್ಟು ಚೆನ್ನಾಗಿದೆ ಈ ಮಂಗಲ್ಯ ಚೈನು. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಈ ಒಂದು ಇಯರಿಂಗ್ಸ್ ಫೈವ್ ಗ್ರಾಮ್ಸಲ್ಲಿ ರೆಡಿ ಆಗಿರೋ ಇಯರಿಂಗ್ಸ್ ಇದು. ತುಂಬಾ ಚೆನ್ನಾಗಿದೆ. ಸ್ಯಾರಿ ಮೇಲೆ ಹಾಕಿದಾಗಂತೂ ಸಖತ್ತಾಗಿ ಕಾಣಿಸುತ್ತೆ. ಸಖತ್ unique design, maroon colour stone ಕೊಟ್ಟಿದ್ದಾರೆ ನೋಡಿ, ನೀವು ನೋಡ್ಬೋದು. ನನಗಂತೂ ಸಖತ್ ಇಷ್ಟ ಆಯಿತು. ಆ ಡಿಸೈನೇ ಒಂದು ರೀತಿ ಚೆನ್ನಾಗಿದೆ. ಕಿವಿ ತುಂಬ ಕಾಣಿಸುತ್ತೆ ಹಾಕಿದಾಗ. ಐದು ಗ್ರಾಮ್ ಆರಾಮ ಮಾಡಿಸ್ಕೊಂಡು ಹಾಕೋಬೋದು. ನೆಕ್ಸ್ಟು ಈ ಒಂದು ಉಂಗುರ ತೋರಿಸ್ತಿದ್ದೀನಿ. ಉಂಗುರ ಡಿಸೈನ್ ನೋಡ್ಬೋದು, ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಎರಡು ಗ್ರಾಮ್ ಇದೆ ಅಷ್ಟೇ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಡಿಸೈನು.
ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಒಂದು ಇದು ಕೂಡ ಎರಡು ಗ್ರಾಮಲ್ಲಿದೆ. ಲವ್ವರ್ಸ್ಗೆ ಯಾರಾದರೂ ಗಿಫ್ಟ್ ಕೊಡೋ ರೀತಿ ಅಂತಂದರೆ ಇದಂತೂ ಸಖತ್ ಅವರಿಗೆ ಸೂಟ್ ಆಗುತ್ತೆ ಅಂತಲೇ ಹೇಳ್ತೀನಿ. ಎಷ್ಟು ಚೆನ್ನಾಗಿದೆ, ಟೂ ಗ್ರಾಮ್ಸಲ್ಲಿದೆ ಅಷ್ಟೇ. ಬೇಕಂದರೆ ನೀವು ಗಿಫ್ಟಿಂಗ್ ಪರ್ಪಸ್ಗೆ ಇದನ್ನು ಯೂಸ್ ಮಾಡ್ಬೋದು. ಜಸ್ಟ್ ಎರಡು ಗ್ರಾಮಲ್ಲಿದೆ, ಬಟ್ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಎರಡು ಗ್ರಾಮಲ್ಲಿ ರೆಡಿಯಾಗಿರುವಂಥ ಈ ರೀ ಇಯರಿಂಗ್ಸ್ ಅಂತೂ ಬೆಸ್ಟ್ ಅಂದರೆ ಬೆಸ್ಟು. ಈ ಎಲ್ಲ ಒಂದು ಕಲರ್ ಕಲರ್ ಸ್ಟೋನಲ್ಲಿ ಈ ರೀತಿ ಮಾಡಿಸಿಟ್ಕೊಂಡ್ರೆ ಆರಾಮಾಗಿ ಡೈಲಿ ಇದನ್ನು ಯೂಸಿಗೆ ಆರಾಮಾಗಿ ಯೂಸ್ ಮಾಡ್ಬೋದು. ನಾಲ್ಕು ಗ್ರಾಮಲ್ಲಿ ಆಗಿರುವಂಥ ಈ ಒಂದು ಉಂಗುರ ಹಳೆ ಕಾಲದಲ್ಲಿ ತುಂಬ ಯೂಸ್ ಮಾಡ್ತಿದ್ರು, ಬಟ್ ಇವಾಗ ಟ್ರೆಂಡಿಂಗಲ್ಲಿದೆ. ನಾಲ್ಕು ಗ್ರಾಮಲ್ಲಿದೆ. ಹಾಕಿದ್ರೆ ಮಾತ್ರ ತುಂಬ ಅಂದರೆ ತುಂಬ ರಾಯಲ್ ಲುಕ್ ಕೊಡುತ್ತೆ. ತುಂಬ ಚೆನ್ನಾಗಿದೆ ಡಿಸೈನು. ಈ ರೀತಿ ನಿಮ್ಮ ಹತ್ರನೂ ಒಂದು ಮಾಡಿಸಿಟ್ಕೊಳ್ಳಿ, ತುಂಬ ಯುನಿಕ್ ಆಗಿ ಇದೆ ಇದು. ಒಂದು ಗ್ರಾಮಲ್ಲಿ ರೆಡಿಯಾಗಿರುವಂಥ ಈ ಒಂದು ಉಂಗುರ ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಯೂಟಾಗಿ ಕಾಣಿಸುತ್ತೆ ಹಾಕಿದಾಗ ಅಂದರೆ. ನೋಡಿ ಇಲ್ಲಿ ನಾನು ತೋರಿಸ್ತಿದ್ದೀನಿ, ಜಸ್ಟ್ ಒನ್ ಗ್ರಾಮ್ ಇದೆ ಅಷ್ಟೇ ಇದು ಉಂಗುರ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಒಂದು ಬ್ರಾಸ್ಲೆಟ್ ತೋರಿಸ್ತಿದ್ದೀನಿ. ಎರಡು ಎಳೆದು ಇದು, ಆದರೆ ಇದು ಬರೀ ಎರಡು ಗ್ರಾಮಲ್ಲಿದೆ ಅಂದರೆ ನೀವು ನಂಬಲ್ಲ. ನಾನು ಹಾಕಿದಾಗ ಯಾವ ರೀತಿ ಕಾಣಿಸ್ತಿದೆ ಅಂತ ನೋಡಿ, ಎಷ್ಟು ಮುತ್ತು ಇದೆ ಮಧ್ಯ ಮಧ್ಯದಲ್ಲಿ. ಜಸ್ಟ್ ಎರಡು ಗ್ರಾಮ್ ಇದೆ. ಈ ಹಗ್ಗದ ಡಿಸೈನ್ ಬಂದಿದೆ ಚಿಕ್ಕದಾಗಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ. ಆರಾಮಾಗಿ ಈ ರೀತಿ ಮಾಡಿಸ್ಕೋಬೋದು, ಸಖತ್ ಯುನಿಕ್ ಆಗಿದೆ ಆ ಬ್ರಾಸ್ಲೆಟು. ಈ ಒಂದು ಉಂಗುರ ಬಂದುಬಿಟ್ಟು ಮೂರು ಗ್ರಾಮಲ್ಲಿದೆ ಇದು. ಡಿಸೈನು ತುಂಬ ಚೆನ್ನಾಗಿದೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಾವು ಹಾಕೊಂಡಾಗ ಅಂತೇಳಿ ನೀವು ನೋಡ್ಬೋದು. ಜಸ್ಟ್ ಆ ಸ್ಟೋನ್ ಇದೆ ನೋಡಿ, ಎಷ್ಟು ಮುದ್ದಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಕೂಡ ಮೂರು ಗ್ರಾಮಲ್ಲಿ ಇರುವಂಥ ಎಷ್ಟು ಚೆನ್ನಾಗಿದೆ ನೋಡಿ, ಹಾಕಿದಾಗ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಡಿಸೈನೇ ತುಂಬ ಚೆನ್ನಾಗಿದೆ. ಇದು ಕೂಡ ಮೂರು ಗ್ರಾಮಲ್ಲಿ ಆಗಿರುವಂಥ ಒಂದು ಉಂಗುರ. ಜಸ್ಟ್ ಒಂದು ಹತ್ರ ಡಿಸೈನ್ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡಾಗ, ನೋಡ್ಬೋದು ನೀವು. ಈ ಒಂದು ಇಯರಿಂಗು ಒನ್ ಗ್ರಾಮಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇಯರಿಂಗ್ ಅಂತೇಳಿ. ಡೈಲಿ ಯೂಸಿಗೆಲ್ಲ, ಆಫೀಸ್ ಯೂಸ್ಗೆ, ಡೈಲಿ ಯೂಸ್ಗೆ ನೋಡಿ ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ಒನ್ ಗ್ರಾಮಲ್ಲಿ ರೆಡಿಯಾಗಿದೆ. ಆರಾಮಾಗಿ ನೀವು ಮಾಡಿಸ್ಕೋಬೋದು ಈ ರೀತಿ. ಇದು ಕೂಡ ಒಂದು ರೀತಿ ಶಾರ್ಟ್ ಮಾಂಗಲ್ಯ ಚೈನು ನೈನ್ ಗ್ರಾಮ್ಸಲ್ಲಿದೆ, ಒಂಬತ್ತು ಗ್ರಾಮಲ್ಲಿ ಆಗಿರುವಂಥ ಮಾಂಗಲ್ಯ ಚೈನು. ಇವಾಗೆಲ್ಲ ಇತ್ತೀಚೆಗೆ ಈ ರೀತಿಯೇ ಮಾಡಿಸ್ಕೊಂಡು ಹಾಕ್ಕೊಂತಿರೋದು ಆಫೀಸ್ ಯೂಸ್ಗೆ ಎಲ್ಲ. ಬೇಕಂದರೆ ನೀವು ಈ ರೀತಿ ಡಿಸೈನ್ನ ಮಾಡಿಸ್ಕೊಂಡು ಯೂಸ್ ಮಾಡ್ಬೋದು. ತುಂಬ ಯುನಿಕ್ ಆಗಿದೆ ಅಂತಲೇ ಹೇಳ್ತೀನಿ ನಾನು. ಈ ಒಂದು ಮಾಂಗಲ್ಯ ಚೈನು ಇಪ್ಪತ್ತೊಂದು ಗ್ರಾಮ್ ಇದೆ. ಸ್ವಲ್ಪ ಇತ್ತೀಚೆಗೆಲ್ಲ ತುಂಬ ಜನ ಇದೇ ರೀತಿ ಯೂಸ್ ಮಾಡ್ತಾ ಇದ್ದಾರೆ. ಇಪ್ಪತ್ತೊಂದು ಗ್ರಾಮಲ್ಲಿ ಮಾಂಗಲ್ಯ ಚೈನು ರೆಡಿಯಾಗಿರೋದು ತುಂಬ ಗಟ್ಟಿ ಬರುತ್ತೆ. ಇದೆಲ್ಲ ಡೈಲಿ ಯೂಸಿಗೆ ಆರಾಮಾಗಿ ಯೂಸ್ ಮಾಡ್ಬೋದು ಅಂತ ಹೇಳಿದರು ನನಗೆ. ತುಂಬ ಚೆನ್ನಾಗಿದೆ ಡಿಸೈನ್ ಕೂಡ. ಈ ರೀತಿ ಮಾಡಿಸ್ಕೋಬೋದು ನೀವು. ನೆಕ್ಸ್ಟು ಇದು ಇಪ್ಪತ್ತೊಂದು ಗ್ರಾಮು. ನೀವಂತೂ ಕಣ್ಣು ಮುಚ್ಕೊಂಡು ಈ ಡಿಸೈನ್ ಮಾಡಿಸ್ಕೋಬೋದು. ಯಾಕಂದರೆ ಹಾಕಿದಾಗ ಇದಂತೂ ಸಖತ್ತಾಗಿ ಕಾಣಿಸುತ್ತೆ. ನಾನು ತೋರಿಸ್ತೀನಿ ಹಾಕಿದಾಗ ಹೆಂಗೆ ಕಾಣ ಕಾಣುತ್ತೆ ಅಂತ ನೋಡ್ಬೋದು ನೀವು.
ಇಪ್ಪತ್ತೊಂದು ಗ್ರಾಮು ಕೊಡ್ಬೋದು. ಇಪ್ಪತ್ತೊಂದು ಗ್ರಾಮಲ್ಲಿ ನೀವು ಆರಾಮ ಮಾಡಿಸಿ ಇದನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಡಿಸೈನು. ಇದು ಬಂದುಬಿಟ್ಟು ಇಪ್ಪತ್ತ್ಮೂರು ಗ್ರಾಮಲ್ಲಿದೆ. ಒಂದೆಳೆ ಮಾಂಗಲ್ಯ ಚೈನು ಡಿಸೈನು ಆಗಲೇ ತೋರಿಸಿದ ರೀತಿ ಸಿಮಿಲರ್ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಖತ್ ಯುನಿಕ್ ಆಗಿದೆ. ಇಪ್ಪತ್ತೊಂದು ಗ್ರಾಮಲ್ಲಿ ಇದೆ. ಇದು ಬಂದುಬಿಟ್ಟು ಮೂವತ್ತು ಗ್ರಾಮಲ್ಲಿ. ಇದು ಯಾಕೆ ಜಾಸ್ತಿ ಅಂದರೆ ಆ ಒಂದು ಡಿಸೈನ್ ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ, ಬಟ್ ರಾಯಲ್ ಆಗಿದೆ, ಟ್ರೆಡಿಷ್ನಲ್ ಆಗಿದೆ, ತುಂಬ ಚೆನ್ನಾಗಿದೆ ಈ ಡಿಸೈನು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಇದು ಒಂದು ಬೆನ್ ಇದು ಒಂದು ಇಪ್ಪತ್ತೊಂಬತ್ತು ಗ್ರಾಮಲ್ಲಿದೆ. ಆ ಒಂದು ಲಕ್ಷ್ಮೀದು ಪೆಂಡೆಂಟ್ ಇದೆ ನೋಡಿ ಅಲ್ಲಿ ಸೈಡಲ್ಲಿ, ಸಖತ್ತಾಗಿದೆ ಇದು ಅಂತೂ. ಒಂದೆಳೆ ಬಟ್ ತುಂಬ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಾವು ಏನಾದರೂ ವೇರ್ ಮಾಡಿದಾಗ ಅಂತ ಹೇಳ್ಬಿಟ್ಟು. ಈ ಒಂದು ಇಯರಿಂಗು ಎರಡು ಗ್ರಾಮಲ್ಲಿ ಆಗಿರುವಂಥ ಇಯರಿಂಗು ನೀವು ಆರಾಮಾಗಿ ಮಾಡಿಸ್ಕೋಬೋದು. ನನಗಂತೂ ತುಂಬ ಇಷ್ಟ ಆಯಿತು ಈ ರೀತಿ ಯುನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಯಾವಾಗಲೂ ಒಂದೇ ರೀತಿ ಹಾಕೋದಕ್ಕಿಂತ ಈ ರೀತಿ ರಿಂಗ್ ಟೈಪ್ ಮಾಡಿಸ್ಕೊಂಡು ಹಾಕ್ಕೊಂಡ್ರೆ ಎರಡು ಗ್ರಾಮಲ್ಲಿದೆ, ಅಂದರೆ ಒಂದೊಂದು ಒಂದು ಗ್ರಾಮಲ್ಲಿ ಬರುತ್ತೆ. ಮಕ್ಳಿಗೆ ಹಾಕೋಕ್ಕೆ ಅಥವಾ ನೀವೇ ಡೈಲಿ ಯೂಸಿಗೆ ತುಂಬ ಚೆನ್ನಾಗಿದೆ. ಎರಡು ಗ್ರಾಮಲ್ಲಿ ಈ ರೀತಿ ನೀವು ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ ನೋಡಿ. ಹಾಕಿದಾಗ ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನನಗಂತೂ ಇದು ತುಂಬ ಇಷ್ಟ ಆಯಿತು ಡಿಸೈನು. ಎರಡು ಗ್ರಾಮಲ್ಲಿ ಮಾಡಿಸ್ಕೋಬೋದು ಈ ರೀತಿ. ಮಕ್ಳಿಗೆ ಹಾಕಿದ್ರಂತೂ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾರೆ. ಹಾಗೆ ಮೂರು ಗ್ರಾಮಲ್ಲಿ ರೆಡಿಯಾಗಿರುವಂಥ ಒಂದು ಮುದ್ದಾದ ಉಂಗುರ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಇದು ಅಂತೇಳಿ. ತುಂಬ ಟ್ರೆಡಿಷ್ನಲ್ ಆಗಿದೆ, ಸಖತ್ತಾಗಿದೆ. ಈ ರೀತಿ ಉಂಗುರನ ಮೂರು ಗ್ರಾಮಲ್ಲಿ ನೀವು ನೋಡಿ ಎಷ್ಟು ಮುದ್ದಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಮರೂನ್ ಕಲರ್ ಸ್ಟೋನ್ಸ್ ಇದೆ. ಇವತ್ತು ತೋರಿಸಿರೋ ಎಲ್ಲ ವಿಡಿಯೋಗಳು, ಎಲ್ಲ ಡಿಸೈನ್ಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾನು ಇನ್ನೂ ತುಂಬ ಬ ಈ ಡಿಸೈನ್ಸ್ ಎಲ್ಲ ತೋರಿಸ್ತೀನಿ gold jewellery ಕಲೆಕ್ಷನ್ಸ್ದು. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ.